ಓಂ ಶಾಂತಿ. ಬ್ರಹ್ಮ ಬಾಬಾ ಅವರ ಜೀವನ ಚರಿತ್ರೆಯ ಎರಡನೇ ದಿನ. ದಾದೀಜಿ ಅಂದರೆ ಸರಳಾ ದಾದೀಜಿಯವರು ಈ ಪುಸ್ತಕದ ಬಗ್ಗೆ ಎರಡು ಮಾತನ್ನು ಹೇಳಿದ್ದಾರೆ. ನೋಡೋಣ ಏನನ್ನ ಏನು ಹೇಳ್ತಾರೆ ಈ ಪುಸ್ತಕದ ಬಗ್ಗೆ ಅಂತ ಹೇಳೋರು. ಪ್ರಜಾಪಿತ ನಿರಹಂಕಾರಿ ಯಜ್ಞಪಾಲಕ ಪಿತಾಶ್ರೀ ಬ್ರಹ್ಮ ಬಾಬಾ ಅವರ ಜೀವನ ಚರಿತ್ರೆ ಸರ್ವರಿಗೂ ಮಾದರಿಯಾಗಿತ್ತು. ಅಗರ್ಭ ಶ್ರೀಮನ್ ಶ್ರೀಮಂತಿಕೆಯಿಂದ ಹೊರಬಂದು ಅತಿ ಸಾಧಾರಣ ಅಸಾಧಾರಣ ರೀತಿಯಲ್ಲಿ ಜೀವನವನ್ನು ಆಧ್ಯಾತ್ಮಿಕ ಉತ್ತುಂಗಕ್ಕೆ ತೆಗೆದುಕೊಂಡು ಹೋದಂತಹ ಅವರು ಬಾಬಾ ಅವರ ಜೀವನ ವರ್ಣಿಸಲು ಅಸಾಧ್ಯವಾಗಿದೆ. ಅಂದರೆ ಅವ್ರು ಹೇಳ್ತಾರೆ ದಾದೀಜಿಯವರು, ಇವರು ವರ್ಣನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಆದರೂ ದಾದಿ ಹೇಳ್ತಾರೆ ಇದನ್ನು ಸ್ವಲ್ಪ ಮಾತುಗಳಲ್ಲಿ ನಾವು ಅನುಭವ ಮಾಡ್ಬೋದು ಅಂತ ಹೇಳಿದರು. ಸದಾ ನಡೆ ನುಡಿಗಳಲ್ಲಿ ಪರಮಾತ್ಮನ ಪ್ರತಿಯೊಂದು ಶ್ರೀಮತವನ್ನು ಪಾಲನೆ ಮಾಡುತ್ತಾ ಯಾರು ಬ್ರಹ್ಮ ಬಾಬಾವರು ವ್ಯಕ್ತದಿಂದ ಅವ್ಯಕ್ತದತ್ತ ನಡೆಸಿದ ಪ್ರಯಾಣ ಅದ್ಭುತ ಜೀವನ ಅವರ ಫಲವೇ ಇದು ಎಂದು ನಾವು ದೇಶ ವಿದೇಶಗಳಲ್ಲಿ ಕಾಣುತ್ತಿರುವ ಈಶ್ವರೀಯ ವಿದ್ಯಾಲಯಗಳು. ಅಂದ್ರೆ ಬಾಬೋರ ಜೀವನದ ಮೇಲೆ ಆಧಾರಿತವಾದಂತಹ ಅವರ ಜೀವನ ಧಾರಣೆಗಳು ಹೆಂಗಿದ್ದು ಅಂದ್ರೆ ಇವತ್ತು ಪ್ರತ್ಯಕ್ಷವಾಗಿ ಜಗತ್ತಿನಲ್ಲಿ ಒಂದು ನೂರ ನಲವತ್ತೆಂಟು ದೇಶಗಳಲ್ಲಿ ಬಾಬೋರ ಸೇವೆಯನ್ನು ನಾವೆಲ್ಲರೂ ನೋಡ್ತಾ ಇದ್ದೆವು. ಇದಕ್ಕೆ ಕಾರಣ ಬ್ರಹ್ಮ ಬಾಬೋರದ ಜೀವನದ ಒಂದು ಆಧಾರವಾದಂಥ ಮಾತುಗಳು. ಮುಂದೆ ಹೇಳ್ತಾರೆ, ಅತಿ ಚಿಕ್ಕ ಬಾಲಿಕೆಯರಾಗಿದ್ದ ನಮಗೆ ಬೋರ್ಡಿಂಗ್ನಲ್ಲಿ ವ್ಯವಸ್ಥೆ ಮಾಡಿ ಲೌಕಿಕ ವಿದ್ಯೆಯ ಜೊತೆ ಅಲೌಕಿಕ ವಿದ್ಯೆಯ ಪರಿಪೂರ್ಣ ಧಾರೆ ಎರೆದ ಬಾಬಾ ಅವರ ನೆನಪು ಎಂದಿಗೂ ಮರೆಯಲಾರದು. ಯಾಕಂದರೆ ಇವರೆಲ್ಲ ದಾದಿಗಳು ಮೂರ್ನೂರ ಎಂಬತ್ತು ಜನ ದಾದಿಗಳು ಸಾಕಾರದಲ್ಲಿ ಬಹಳ ಸಣ್ಣ ವಯಸ್ಸು ಇದ್ದಾಗ ಬಂದರು. ಯಜ್ಞದಲ್ಲಿ ಮುನ್ನೂರ ಎಂಬತ್ತು ಜನರಲ್ಲಿ ಅಂದಾಜ ನಾಲ್ಕುನೂರು ಜನ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಒಬ್ಬರು ಎಷ್ಟು ವಯಸ್ಸು, ಆರು ವರ್ಷದವ್ರು ಇದ್ರಂತ ಬಾಬಾವ್ರ ಮನೆಗೆ ಬಂದಾಗ. ವಿಚಾರ ಮಾಡಿ, ಬ್ರಹ್ಮ ಬಾಬಾವರು ಯಾವ ಪ್ರಕಾರವಾಗಿ ತಂದೆ ರೂಪದಲ್ಲಿ, ತಾಯಿಯ ರೂಪದಲ್ಲಿ, ಬಂಧು ರೂಪದಲ್ಲಿ, ಸಂಬಂಧಿಕ ರೂಪದಲ್ಲಿ ಬೆಳಗಿನ ಜಾವ ಏಳುವುದರಿಂದ ರಾತ್ರಿ ಹತ್ತು ಗಂಟೆ ತನಕ ಮನ್ಕೊಳ್ಳುವರೆಗೆ ಮಕ್ಕಳಿಗೆ ಇಷ್ಟು ಪ್ರೀತಿ ಕೊಟ್ಟರು, ಇಷ್ಟು ಸ್ನೇಹ ಕೊಟ್ಟರು. ಅದನ್ನೇ ಹೇಳ್ತಾರೆ, ಜಗತ್ತಿನಲ್ಲಿ ಬ್ರಹ್ಮ ಬಾಬುವರಷ್ಟು ತ್ಯಾಗ ತಪಸ್ವಿಗಳು, ಬಲಿದಾನಿಗಳು ಹಿಂದೂ ಆಗಿಲ್ಲ, ಮುಂದೆ ಆಗೋದೂ ಇಲ್ಲ. ಅದಕ್ಕೆ ದಾದಿ ಹೇಳ್ತಾರೆ, ನಮ್ಮನ್ನು ಹಂಗೆ ಯಾವ ಲೆವೆಲ್ದಲ್ಲಿ ತಂದರು ಬಾಬುವರು ಅಂತ ಎಂದೂ ಮರ್ಲಕ್ಕೆ ನಾವು ಆಗೋದಿಲ್ಲ ಅಂತ ಹೇಳ್ತಾರೆ ದಾದೀಜಿಯವರು. ಮುಂದೆ ಹೇಳ್ತಾರೆ, ಬಾಬಾ ಅವರ ಅದ್ಭುತ ಜೀವನ ಚರಿತ್ರೆ, ಬಲೇ ಜೀವನ ಚರಿತ್ರೆ ಅಲ್ಲ, ಅದ್ಭುತ ಜೀವನ ಚರಿತ್ರೆ ಪುಸ್ತಕದ ಕನ್ನಡದಲ್ಲಿ ಅನುವಾದವಾಗುತ್ತಿ ಆಗಿರೋ ಸಲುವಾಗಿ ಬಹಳ ಸಂತೋಷವಾಗಿ ಹಾಗೂ ಹರ್ಷವಾಗ್ತಾ ಇದೆ. ಈ ಮಾತನ್ನು ನಾನು ಹೇಳೋ ಸಲುವಾಗಿ ಸರ್ವರು ಇದರ ಸಂಪೂರ್ಣ ಲಾಭ ಪಡೆಯಲಿ ಎಂದು ಹಾರೈಸುತ್ತೇನೆ. ಈಶ್ವರೀಯ ಸೇವೆಯಲ್ಲಿ ಬ್ರಹ್ಮಕುಮಾರಿ ಸರಳ ಅವರು. ಇದನ್ನು ದಾದೀಜಿಯವರು ಯಾವ ನಾನು ಮಾರ್ನಿಂಗ್ ಒಂದು ಮಾತನ್ನು ಹೇಳಬೇಕಾಗಿತ್ತು, ಮರೆತೆ ನಾನು, ಅದನ್ನು ಏ ಸರಿ ಮಾಡ್ತೀನಿ ಈಗ. ಈ ಪುಸ್ತಕವನ್ನು ಕನ್ನಡದಲ್ಲಿ ಅನುವಾದ ಮಾಡಿದವರು ನಳಿನಿ ಬೈನ್ ಅಂಥೇಳಿ ಹೆಬ್ಬಾಳ ಸೆಂಟರ್ದವ್ರ ಅಕ್ಕರು. ಅವರು ಸದ್ಯದಲ್ಲಿ ಇಲ್ಲ, ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ಇವರು ತಾವು ಮೆಹನತ್ ಮಾಡಿ ನಮ್ಮ ನಮ್ಮೆಲ್ಲರಿಗೆ ಕರ್ನಾಟಕದ ಸಹೋದರ ಸಹೋದರಿಗೆ ಬ್ರಹ್ಮ ಬಾಬುರ ಜೀವನ ಚರಿತ್ರೆ ಬಗ್ಗೆ ಅನುಕೂಲ ಮಾಡಿಕೊಟ್ಟದ ಕೊಟ್ಟಿದ್ದಾರೆ. ಅವರ ಹೆಸರು ಬೆಳಗ್ಗೆ ನಾನು ನೆನಪಾಗಲಿಲ್ಲ. ನಳಿನಿ ದೀದಿ ಅಂಥೇಳಿ ಬೆಂಗಳೂರದಲ್ಲಿದ್ದರು, ಹೆಬ್ಬಾಳ ಸೆಂಟ್ರದಲ್ಲಿದ್ದರು. ಅವರು ಈ ಕನ್ನಡ ಪುಸ್ತಕವನ್ನು ಇದು ದಾದಿ ಸರಳಾ ದಾದೀಜಿಯವರು ಈ ಪುಸ್ತಕದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ಇದನ್ನು ನಾವು <clears throat> ಮುಂದೆ ಇನ್ನು ಜಗದೀಶ್ ಬಾಯಿ ಅವ್ರ ಬಗ್ಗೆ ಇಲ್ಲಿ ನಾವು ನಾಳೆಯಿಂದ ನೋಡೋಣ. ಇವತ್ತು ಇಷ್ಟೇ ಸಾಕು, ಯಾಕಂದರೆ ಸ್ವಲ್ಪ ಸ್ವಲ್ಪ ಅನುಭವ ಮಾಡ್ತಾ ಹೋಗ ಸ್ವಲ್ಪ ಸ್ವಲ್ಪ ಕೇಳ್ತಾ ಹೋದಾಗ ನಮಗೆ ಮಾತುಗಳು ಎಲ್ಲ ನೆನಪುಳಿತಾವೆ. ಅದಕ್ಕೆ ಬ್ರಹ್ಮ ಜಗದೀಶ್ ಬಾಯಿ ಅವರು ನನಗೆ ಸುಮಾರು ವರ್ಷದಿಂದ ಪರಿಚಯ ಇದ್ದರು. ಅವ್ರು ಒಂದು ಮಾತು ನನಗೆ ಹೇಳಿದರು, ಬ್ರಹ್ಮ ಬಾಬಾವರ ಜೀವನ ಚರಿತ್ರೆ ನೀವು ಓದ್ ಓದಬೇಕಂದ್ರೆ ಹೆಂಗೆ ಓದಬೇಕಂದ್ರೆ ದಿನಕ್ಕೆ ಒಂದು ಪೇಜು ಅಥವಾ ಎರಡು ಪೇಜು ಓದಬೇಕು. ಯಾಕಂದ್ರೆ ಆ ಮಾತನ್ನು ನಾವು ಜೀವನದಲ್ಲಿ ಧಾರಣೆ ಮಾಡ್ಲಿಕ್ಕೆ ನೆನಪುಳಿತದೆ. ಲೌಕಿಕದಲ್ಲಿ ಹೆಂಗೆ ಕಾದಂಬರಿಯನ್ನು ಓದ್ತಾರೆ, ಪುಸ್ತಕ ಓದ್ತಾರೆ, ಭಕ್ತಿ ಮಾರ್ಗದ ರಾಮಾಯಣ ಓದ್ತಾರೆ, ಶಾಸ್ತ್ರ ಓದ್ತಾರೆ, ಓದ್ಕೋತ ಹೋಗಿಬಿಡ್ತಾರೆ, ಹಿಂದೆ ಏನು ನೆನಪಾಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಓದೋದ್ರಿಂದ ನಮಗೆ ಅದರದ ಅನುಭವ ಆಗ್ತದೆ ಮತ್ತು ಮಾತುಗಳು ಸಹ ನೆನಪಿರ್ತಾವೆ. ಇವತ್ತಿನ ಈ ಮಾತನ್ನು ನೋಡಿದೆವು. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.